ಕುಷ್ಟಗಿಯಿಂದ ಯಶವಂತಪುರಕ್ಕೆ ರೈಲು ಬಿಡುವಂತೆ ರೈಲ್ವೆ ಸಚಿವ ವಿ ಸೋಮಣ್ಣ ಇವರಿಗೆ ಮನವಿ. ಕುಷ್ಟಗಿಯಿಂದ ಯಶವಂತಪುರಕ್ಕೆ ರೈಲು ಬಿಡುವಂತೆ ಮತ್ತು ಕುಷ್ಟಗಿ ನರಗುಂದ ಘಟಪ್ರಭಾ ರೈಲ್ವೆ ಈ ಹೊಸ ಮಾರ್ಗದ ಸಮೀಕ್ಷೆಗೆ ಪರಿಗಣಿಸುವಂತೆ ರಾಜ್ಯ ರೈಲ್ವೆ ಸಚಿವ ವಿ ಸೋಮಣ್ಣ ಇವರಿಗೆ ಕುಷ್ಟಗಿ ರೈಲ್ವೆ ಹೋರಾಟ ಸಮಿತಿ ಮನವಿ ಸಲ್ಲಿಸಿತು. ಹುಬ್ಬಳ್ಳಿಯ ಶ್ರೀ ಸಿದ್ದಾರೂಢ ಸ್ವಾಮೀಜಿ ರೈಲ್ವೆ ನಿಲ್ದಾಣದಲ್ಲಿ ಸಚಿವರಿಗೆ ಮನವಿ ಸಲ್ಲಿಸಿದ ಹೋರಾಟ ಸಮಿತಿ ನಂತರ ರೈಲ್ವೆ ಹೋರಾಟ ಸಮಿತಿ ಪ್ರಧಾನ ಕಾರ್ಯದರ್ಶಿ ವೀರೇಶ್ ಬಂಗಾರ್ ಶೆಟ್ಟರ್ ಮಾತನಾಡಿ, ಹುಬ್ಬಳ್ಳಿಯಿಂದ ರೈಲು ಸಂಚಾರವನ್ನ ಹುಬ್ಬಳ್ಳಿಯಿಂದ ಕುಷ್ಟಗಿ ಮಾರ್ಗವಾಗಿ ಕೊಪ್ಪಳ ಹೊಸಪೇಟೆ ಮಾರ್ಗದ ಮೂಲಕ ಯಶವಂತಪುರ ಬೆಂಗಳೂರಿಗೆ ಬಿಡಬೇಕು, ಬೆಂಗಳೂರಿನಿಂದ ಈ ರೈಲುಗಳನ್ನು ಕುಷ್ಟಗಿವರೆಗೂ ವಿಸ್ತರಿಸಬೇಕು ಎಂದರು. ನಂತರ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ಮಾತನಾಡಿ, ಕುಷ್ಟಗಿ ಯಶವಂತಪುರ ರೈಲು ಸಂಚಾರ ಸೇವೆ ಆರಂಭಿಸುವ ವಿಚಾರ ನನ್ನ ಗಮನದಲ್ಲಿದೆ. ಸದ್ಯ ಪರಿಶೀಲನಾ ಹಂತದಲ್ಲಿದ್ದು ಇನ್ನು ಹದಿನೈದು ದಿನಗಳಲ್ಲಿ ಕ್ರಮ ಕೈಗೊಳ್ಳಲಾಗುವುದು. ರೈಲ್ವೆಗೆ ಸಂಬಂಧಿಸಿದ ಈ ಬೇಡಿಕೆಗಳಿಗೆ ಆಶ್ವಾಸನೆಗಳನ್ನು ನೀಡಲಾರೆ, ಕೆಲಸ ಮಾಡಿ ತೋರಿಸುವೆ ಮತ್ತು ಬೆಂಗಳೂರು ಹೊಸಪೇಟೆ ಹಾಗೂ ಹರಿಹರ ಹೊಸಪೇಟೆ ಈ ರೈಲುಗಳನ್ನು ಕುಷ್ಟಗಿವರೆಗೂ ವಿಸ್ತರಣೆ ಬಗ್ಗೆ ಪರಿಶೀಲಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಾಪು ಘೋರ್ಪಡೆ, ಮಹಾಂತೇಶ್ ಮಂಗಳೂರು, ಮಂಜುನಾಥ್ ಮಹಾಲಿಂಗಪುರ ಇದ್ದರು. News bureau, Kushtagi.